ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. Model question paper twenty twenty ಟೂಗೆ ಬಂದಿರತಕ್ಕಂಥ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಒಂದು ಶಂಕುವನ್ನು ಅದರ ಪಾದಕ್ಕೆ ಸಮಾಂತರವಾಗಿರುವ ಒಂದು ಸಮತಲದಿಂದ, ಒಂದು ಶಂಕು ಅದ, ಶಂಕುವನ್ನು ಈ ಪಾದಕ್ಕೆ, ಇದು ಪಾದ ನಿಮಗೆ, ಪಾದಕ್ಕೆ ಸಮಾಂತರವಾಗಿ ಹಿಂಗೆ ಕತ್ತರಿಸಿರಂದ್ರೆ, ಈ ರೀತಿ ನೀವು ಕತ್ತರಿಸಿದ್ರಿ ಅಂತಂದ್ರೆ ಆವಾಗ ಉಂಟಾದ ಚಿಕ್ಕ ಉಂಟಾದ ಚಿಕ್ಕ ಶಂಕುವನ್ನು ಬೇರ್ಪಡಿಸಿದಾಗ, ಸಮತಲದಿಂದ ಕತ್ತರಿಸಿ ಉಂಟಾದ ಚಿಕ್ಕ ಶಂಕು, ಇಲ್ಲಿ ಮ್ಯಾಲೇನು ಶಂಕು ಬರ್ತದಲ್ಲ ಕಟ್ ಮಾಡಿದ್ದ, ಇದನ್ನು ಬೇರ್ಪಡಿಸಿದ್ರು, ಮ್ಯಾಲೇನು ಬಂತಲ್ಲ ಪಾರ್ಟ್, ಇದನ್ನು ಕಟ್ ಮಾಡಿ ತೆಗೆದ ನಂತರ ಮ್ಯಾಲೇನು ಪಾರ್ಟ್ ತೆಗೆದು ಹೋದ್ರು, ಆವಾಗ ಶಂಕುವಿನ ಉಳಿದ ಭಾಗ ಇದಾಗಿದೆ. ಕೆಳಗೆ ಉಳಿದಿರ್ತಕ್ಕಂಥ ಭಾಗ ಅಂದ್ರೆ ಏನು ಉಳಿತು ನೋಡ್ರಿ, ಏನು ಉಳಿತು ನಿಮಗೆ? ಸೊ ಇದೇನು ಅಂತ ಕೇಳ್ತಾ ಇದ್ದೀನಿ. ಏನಂತ ಕರಿತೀರಿ ಇದಕ್ಕೆ? ಶಂಕುವಿನ ಭಿನ್ನಕ. ಎಲ್ಲೈತೆ ಆಪ್ಷನ್ ನಿಮ್ಗೆ? ಎ, ಆನ್ಸರ್ ಎ, ಶಂಕುವಿನ ಭಿನ್ನಕ ಅಂತಕ್ಕಂಥದ್ದನ್ನು ನೋಡ್ತೀವಿ. ಮುಂದಿನ ಒಂದು ಪ್ರಶ್ನೆ ಏನು ಬಂದಿದೆ ನೋಡ್ರಿ, ಶಂಕುವಿನ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಶಂಕುವಿನ ಘನಫಲ ವಿ ಈಕ್ವಲ್ ಟು ಏನು ಬರೀತೀರಿ? One by three pi R square H ಅಲ್ಲ, one by three pi R square H. ಶಂಕುವಿನ ಘನಫಲ one by three pi R square H, ಸರಿನಾ? ಮುಂದಿನ ಒಂದು ಪ್ರಶ್ನೆ ಏನು ಬಂದಿದೆ ನೋಡ್ರಿ, ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ನಿಮ್ಗೆ ಗೋಳದ ಗೋಳದ ತ್ರಿಜ್ಯ ಕೊಟ್ಟಿದ್ದಾರೆ. ಈ ಒಂದು ಗೋಳ ಏನಿದೆಯಲ್ಲ, ಇದ್ರ ತ್ರಿಜ್ಯ ಎಷ್ಟಿದೆ ಅಂತಂದರೆ ಆರ್ ಈಕ್ವಲ್ ಟು ಎಷ್ಟು? ಆರ್ ಈಕ್ವಲ್ ಟು ಏಳು ಸೆಂಟಿಮೀಟರ್. ತ್ರಿಜ್ಯ R equal to seven centimetre. ಕೇಳಿದ್ದೇನಪ್ಪ ಅಂದರೆ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಗೋಳದ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಹೇಳ್ರಿ, ಎ ಈಕ್ವಲ್ ಟು ಎಷ್ಟು? ಫೋರ್ ಪೈ ಆರ್ ಸ್ಕ್ವೇರ್ ನಿಮ್ಗೆ ಗೋಳದ ಮೇಲ್ಮೈ ವಿಸ್ತೀರ್ಣ. ಫೋರ್ ಹಾಗೆ ಇರಲಿ, ಪೈ ಎಷ್ಟು ಹಾಕ್ತೀರಿ? Twenty two divided by seven. ತ್ರಿಜ್ಯದ ಬೆಲೆ ಎಷ್ಟದ? ಏಳದ, ಗುಂಡ್ಲೆ ಏಳು, ಏಳು ಏಳು ಕಟ್ತಾ ಉಳ್ಕೊಂಬಿಡ್ರಿ. ಎಂಬತ್ತೆಂಟು ಗುಂಡ್ಲೆ ಏಳು ಗುಣಾಕಾರ ಮಾಡಿ ಹೇಳ್ರಿ ಜರ. ಏಯ್ಟಿ ಏಯ್ಟ್ ಇಂಟು ಸೆವೆನ್ ಗುಣಾಕಾರ ಮಾಡಿರಿ, ಸಿಕ್ಸ್ ಒನ್ ಸಿಕ್ಸ್ ಘನ ಚದರ ಸೆಂಟಿಮೀಟ್ರ್ ವಿಸ್ತೀರ್ಣ ಅಲ್ಲ ಇದು, ಚದರ ಸೆಂಟಿಮೀಟರ್ ಬರ್ರಿ. ಸೆಂಟಿಮೀಟರ್ದಾಗ ಕೊಟ್ಟನ ತ್ರಿಜ್ಯ, ಲಾಸ್ಟ್ ಕಂಪಲ್ಸರಿ ಚದರ ಸೆಂಟಿಮೀಟರ್ ಬರಿಬೇಕು. ಮುಂದಿನ ಒಂದು ಪ್ರಶ್ನೆ, ಒಂದು ಶಂಕುವಿನ ಭಿನ್ನಕದ ಓರೆ ಎತ್ತರವು ನಾಲ್ಕು ಸೆಂಟಿಮೀಟರ್. ಒಂದು ಶಂಕುವಿನ ಭಿನ್ನಕದ ಭಿನ್ನಕದ ಓರೆ ಎತ್ತರ ಎಲ್ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ದತ್ತಾಂಶಗಳನ್ನು ಸಂಗ್ರಹಿಸ್ಕೊಳ್ಳೋಣ, ಬರೀ ನೀವು ನನ್ನ ಜೊತೆ. ಅದರ ವೃತ್ತಾಕಾರದ ಪಾದಗಳ ಸುತ್ತಳತೆಗಳು, ಪಾದಗಳ ಸುತ್ತಳತೆಗಳು ಅಂದ್ರೆ ಮೊದಲನೇದು ಕೆಳಗಿಂದ ಟೂ ಪೈ ಆರ್ ಒನ್ ಅನ್ರಿ, ಸುತ್ತಳತೆ ಹದಿನೆಂಟು ಸೆಂಟಿಮೀಟ್ರ, ಮ್ಯಾಲಿಂದ ಟೂ ಪೈ ಆರ್ ಟು ತಗೋರಿ, ಎಷ್ಟಂತ ಹೋದರಿ? ಹದಿನಾರು ಸೆಂಟಿಮೀಟರ್. ಆದರೆ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಲ್ಯಾಟರಲ್ ಸರ್ಫೇಸ್ ಏರಿಯಾ, ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇದಕ್ಕೆ ಸೂತ್ರ ಏನು? Pi into bracket pi into bracket ಏನು? R one plus R two into ಏನು? ಎಲ್. ಇದು ಸೂತ್ರ. ಸ್ವಲ್ಪ ಇದನ್ನು ಜಾಣತನದಿಂದ ಬಿಡಿಸ್ಬೇಕಿಲ್ಲ. ನಾವು ಪೈ ಅಷ್ಟೇ ಒಳಗೆ ಕಳಿಸ್ತೀನಿ, ಅವಾಗ ಏನಾಗ್ತದೆ ನೋಡ್ರಿ, ಪೈ ಆರ್ ಒನ್ ಆಗ್ತದೆ, ಇದೇನಾಕತ್ತೆ ಹೇಳ್ರಿ, ಪೈ ಆರ್ ಟು ಆಗ್ತದೆ. ಇಂಟು ಏನು ಬರೆಯೋಣ? ಎಲ್ ಬರೆಯೋಣ. ಇಲ್ಲಿ ಸ್ವಲ್ಪ ಬಾಜು ಲೆಕ್ಕಾಚಾರ ಮಾಡ್ಕೊಳ್ತೀನಿ ನಾನು. ಇಲ್ಲಿ two pi R one equal to eighteen ಅದ, ಅಂದ್ರೆ pi R one is equal to ಎಷ್ಟಾಯ್ತು ನಮ್ಗೆ? ಏಯ್ಟೀನ್ ಡಿವೈಡೆಡ್ ಬೈ ಟೂ, ಹದಿನೆಂಟಕ್ಕೆ ಎರಡಲೇ ಭಾಗಿಸಿದ್ರೆ ಎಷ್ಟು ಬಂತು? ಒಂಬತ್ತು ಸೆಂಟಿಮೀಟರ್ ಆತ ಇಲ್ಲ ಇದು? ಯಾವುದು? Pi R one. ಹಂಗೆ ಪೈ ಆರ್ ಟು ಬಿಡಿಸ್ಕೊಂಡ್ಬಿಡು ನಾವು. Pi R two equal to pi R two equal to sixteen divided by two, ಹದಿನಾರಕ್ಕೆ ಎರಡಲೇ ಭಾಗಿಸಿದ್ರೆ ಎಷ್ಟು ಬಂತು? ಎಂಟು ಸೆಂಟಿಮೀಟರ್ ಬಂತೋ ಇಲ್ಲ? ಸರಿನಾ? Pi R one pi R two ಬೆಲೆ ಸಿಕ್ತು. ನೇರವಾಗಿ ಎಲ್ ಬೆಲೆನೂ ಗೊತ್ತಾಗೈತೆ. ತುಂಬ್ರಿ. ಪೈ ಆರ್ ಒನ್ ಬೆಲೆ ಎಷ್ಟು? ಒಂಬತ್ತು. ಪೈ ಆರ್ ಒನ್ ಅಂದರೆ ಒಂಬತ್ತು, ಪೈ ಆರ್ ಟು ಎಂಟು, ಓರೆ ಎತ್ತರ ನಾಲ್ಕದ. ಒಂಬತ್ತು ಮತ್ತು ಎಂಟು ಕೂಡಿಸಿದ್ರೆ ಹದಿನೇಳು, ಹದಿನೇಳು ಗುಂಡ್ಲೆ ನಾಲ್ಕು ಎಷ್ಟು? ಸಿಕ್ಸ್ಟಿ ಎಷ್ಟೊತ್ತು ಹೇಳಾಕದ? ಸಿಕ್ಸ್ಟಿ ಏಯ್ಟ್, ಅರವತ್ತೆಂಟು ಚದರ ಸೆಂಟಿಮೀಟರ್. ಅರವತ್ತೆಂಟು ಚದರ ಸೆಂಟಿಮೀಟರ್ ಅನ್ನೋದನ್ನು ನೋಡ್ತೀವಿ. ಇಲ್ಲಿ ಮತ್ತೆ ನೀವು ಆರ್ ಒನ್ ಕ ಬಿಡಿಸ್ಕೊಂಡು ಹಾಕಿದ್ರೂ ಬರ್ತದೆ, ಅದು ಮತ್ತೆ ಲೆಂಗ್ದಿನೇ ಆಗ್ತದೆ. ಸ್ವಲ್ಪ ಸಂದರ್ಭಗಳನ್ನು ನೋಡಿ ಸೂತ್ರವನ್ನು ಹೊಂದಿಸ್ಕೋಬೇಕು. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಹತ್ತು ಸೆಂಟಿಮೀಟರ್ ಎತ್ತರ ಇರತಕ್ಕಂಥ ಒಂದು ಸಿಲಿಂಡರ್ ಅದ. ಸಿಲಿಂಡರ್ದ ಎತ್ತರ ಎಷ್ಟದ? ಹತ್ತು ಸೆಂಟಿಮೀಟರ್ ಅದ. ಅದರ ಮೇಲೆ ಪಾದವು ಸಂಪೂರ್ಣವಾಗಿ ಆವರಿಸುವಂತೆ, ಅಂದ್ರೆ ಅದು ಕರೆಕ್ಟ್ ಅದರದ್ದು ಡಯಾಮೀಟ್ರ ಮತ್ತು ಮೇಲೆ ಅರ್ಧಗೋಳ ಜೋಡಿಸಿದಾರಲ್ಲ ಅದರ ಡಯಾಮೀಟರ್ ಹೊಂದುವಂಗೆ, ವ್ಯಾಸ ಹೊಂದುವಂಗೆ ಅರ್ಧಗೋಳವನ್ನು ಜೋಡಿಸಿ ಒಂದು ಆಟಿಕೆಯನ್ನು ತಯಾರು ಮಾಡಿದ್ದಾರೆ. ಸಿಲಿಂಡರ್ನ ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಸಿಲಿಂಡರ್ನ ಪಾದದ ತ್ರಿಜ್ಯ ಆರ್ ಈಕ್ವಲ್ ಎಷ್ಟು? ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಆಮೇಲೆ ಆಟಿಕೆಯ ಘನಫಲವನ್ನು ಕೇಳಿದ್ದಾರೆ. ಈ ಒಟ್ಟು ಆಟಿಕೆಯ ಆಟಿಕೆಯ ಘನಫಲ ಅಂದ್ರೆ ನಮ್ಗೇನಾಗಬೇಕು? ಎರಡು ಭಾಗ ಅದಾವ ಇದ್ರಾಗ. ಸಿಲಿಂಡರ್ನ ಘನಫಲ ಒಂದು, ಅರ್ಧಗೋಳದ ಘನಫಲ ಒಂದು. ಇವೆರಡನ್ನು ಕೂಡಿಸ್ಕೋಬೇಕಾಗ್ತದೆ. ಪ್ರತ್ಯೇಕ ಮಾಡಿನೂ ಕೂಡಿಸ್ಬೋದು, ಒಮ್ಮೆನೂ ಮುಂದುವರಿಬೋದು. ನಾನು ಒಮ್ಮೆಲೆ ಮುಂದುವರಿತೀನಿ. ದತ್ತಾಂಶಗಳನ್ನು ಸಂಗ್ರಹ ಮಾಡ್ಕೊಳ್ಳೋಣ ನೋಡಿ. ಈ ಸಿಲಿಂಡ್ರಿಗೆ ಸಂಬಂಧಪಟ್ಟಂಗೆ ಏನೇನು ಮಾಹಿತಿ ಐತಿ ಅನ್ನೋದನ್ನು ಸ್ವಲ್ಪ ಸಪ್ರೇಟಾಗಿ ಪ್ರತ್ಯೇಕವಾಗಿ ಬರ್ಕೊಂಬಿಡೋಣ. ಸಿಲಿಂಡರ್ನ ತ್ರಿಜ್ಯ ಆರ್ ಈಕ್ವಲ್ ಟು ಎಷ್ಟದು? ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಅದು ವ್ಯಾಸ ಅಲ್ಲ, ತ್ರಿಜ್ಯ ಅಲ್ಲ, ಪಾದದ ತ್ರಿಜ್ಯ. ಸಿಲಿಂಡರ್ನ ಪಾದದ ತ್ರಿಜ್ಯ ಎಷ್ಟದ? ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ದ ಬರೀರಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಎತ್ತರ ಎಚ್ ಈಕ್ವಲ್ ಟು ಎಷ್ಟು? ಟೆನ್ ಸೆಂಟಿಮೀಟರ್ ಬರ್ಕೊಂಡು. ಇನ್ನು ಇನ್ನೊಂದು ಏನೈತೆ ಅಲ್ಲಿ ಮ್ಯಾಲೆ ಜೋಡಿಸಿದ್ದ ಅರ್ಧ ಗೋಳದ ಒಂದು ಪಾರ್ಟ್ ಅದಕ್ಕೆ ಜೋಡಿಸಿದ್ದಾರೆ ಆಟಿಕೆ ತಯಾರು ಮಾಡೋಕೆ. ಆ ಅರ್ಧ ಗೋಳಕ್ಕೆ ಸಂಬಂಧಪಟ್ಟಂಗೂ ತ್ರಿಜ್ಯ ಸೇಮ, ಅದಕ್ಕೆ ಆರ್ ಒನ್ ಆರ್ ಟು ಅಂತ ಏನು ಬರೀದು ಬೇಡ, ಆರ ಬರೀನು ಎರಡಕ್ಕೆ ಎರಡು ಸೇಮ್ ಅದಾವ ಬೆಲೆ ಮೂರು ಪಾಯಿಂಟ್ ಐದು. ಅದು ಬೇರೆ ಇತ್ತಂದ್ರೆ ಅಳತೆ ಅವಾಗ ಆರ್ ಒನ್ ಮತ್ತು ಆರ್ ಟು ಅಂತ ತೊಗೋಬೇಕಾಗ್ತೈತಿ, ಮುಂದುವರಿಬೇಕಾಗ್ತೈತಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೇನು ಬೇಕಾಗೋದಿಲ್ಲ, ಅರ್ಧ ಗೋಳಕ್ಕೆ ಬರೀ ತ್ರಿಜ್ಯ ಅಷ್ಟೇ, ಅದನ್ನು ಬಿಟ್ಟರೆ ಮತ್ತೆ ಯಾವುದು ದತ್ತಾಂಶ ಸಿಗೋದಿಲ್ಲ ನಮಗೆ. ಕೇಳಿರೋದೇನು ಅಂತಂದ್ರೆ ಆಟಿಕೆಯ ಘನಫಲವನ್ನು ಕೇಳಿದ್ದಾರೆ. ಆಟಿಕೆಯ ಘನಫಲ ಇದನ್ನು ಕೇಳ್ತಾನೆ. ಆಟಿಕೆಯ ಘನಫಲ ವಿ, ಇದನ್ನು ಕ್ವಶನ್ ಮಾರ್ಕ್ ಇಡ್ರಿ. ಇದನ್ನು ಕಂಡು ಹಿಡಿಬೇಕಾಗಿತ್ತು ನಾವು. ಈ ಆಟಿಕೆ ಇದ್ದದ್ದು ಎರಡು ಭಾಗದೊಳಗೆ ಹಂಚೋಗೈತಿ, ಒಂದು ಸಿಲಿಂಡರ್ನ ಭಾಗ, ಇನ್ನೊಂದು ಅರ್ಧಗೋಳದ ಭಾಗ. ನಾನೇನು ಮಾಡ್ತೇನೆ ಅಂದರೆ ಇಲ್ಲಿ ಆಟಿಕೆಯ ಘನಫಲ ಈಕ್ವಲ್ ಟು, ಹೀಗೆ ಇನ್ನೊಂದು ಸ್ಟೆಪ್ ಬರ್ಕೋರಿ, ಆಟಿಕೆಯ ಘನಫಲ ಈಕ್ವಲ್ ಟು ಆಟಿಕೆಯ ಘನಫಲ ಈಕ್ವಲ್ ಟು ಸಿಲಿಂಡರಿನ ಭಾಗದ ಘನಫಲ, ಸಿಲಿಂಡರಿನ ಭಾಗದ ಘನಫಲ. ನಾವು ಈ ಸಿಲಿಂಡರ್ನ ಭಾಗದ ಘನಫಲಕ್ಕೆ ಘನಫಲ, ಈ ಸಿಲಿಂಡರ್ನ ಭಾಗದ ಘನಫಲಕ್ಕೆ ಏನು ಕೂಡಿಸ್ಕೋಬೇಕು? ಏನು ಕೂಡಿಸ್ತೀರಿ? ಅರ್ಧ ಗೋಳದ ಭಾಗದ ಘನಫಲವನ್ನು ಕೂಡಿಸ್ಬೇಕು. ಮೇಲೆ ಐತ್ಲ ಅರ್ಧ ಗೋಳ ಟೋಪಿಗೆ ಇರ್ಲಿಕ್ಕೆ, ಅದನ್ನು ಅರ್ಧ ಗೋಳದ ಭಾಗದ ಒಂದು ಘನಫಲವನ್ನು ಸೇರಿಸ್ಕೋಬೇಕಾಗಿದೆ. ಘನಫಲ ಗಮನಿಸಿ ಗಮನಿಸ್ರಿ, ಏನು ಪ್ರಾಬ್ಲಮ್ ಇದಕ್ಕೆ? ಸರಿ, ವಿ ಈಕ್ವಲ್ ಟು ಏನು ಮಾಡೋಣ, V one plus V two ಅಂತ ತಗೊಳ್ಳೋಣ. ವಿ ಒನ್ ಅಂದ್ರೆ ಸಿಲಿಂಡರ್ನ ಭಾಗದ ಘನಫಲ. ಸಿಲಿಂಡರ್ನ ಘನಫಲಕ್ಕೆ ಸೂತ್ರ ಏನು? Pi r square h. Pi r square h ಬರೀರಿ. ಆಮೇಲೆ ಅರ್ಧಗೋಳದ ಘನಫಲ two by three pi r square r cube, r cube ಆರ್ನ ಘಾತ ಮೂರು. ಇದು ನಮಗೆ ಸೂತ್ರ. ಸ್ವಲ್ಪ ಪೈ ಆರ್ ಸ್ಕ್ವೇರ್ ಸಾಮಾನ್ಯ ತೆಗಿಯೋಲ್ಲ, ಪೈ ತೆಗಿನೋ ಆರ್ ಸ್ಕ್ವೇರ್ ತೆಗಿಯೋನು. ಪೈ ಆರ್ ಸ್ಕ್ವೇರ್ ತೆಗೆದ್ರೆ ಇಲ್ಲಿ ಎಚ್ ಉಳಿತು, plus two upon three pi ತೆಗೆದರಿ, R square ತೆಗೆದರಿ, two by three ಉಳಿತು, ಪೈ ಆರ್ ಸ್ಕ್ವೇರ್ ತೆಗೆದ್ರೆ ಒಂದು ಆರ್ ಉಳಿತು. ಇನ್ನು ಬೆಲೆ ಆದೇಶ, ಇನ್ನು ಬೆಲೆಗಳನ್ನು ಹಾಕೋಣ, ಹಾಕಿ ಸುಲಭೀಕರಣ ಮಾಡೋಣ. Pi twenty two divided by seven ಹಾಕ್ರಿ. ತ್ರಿಜ್ಯ ಎಷ್ಟದ ನೋಡ್ರಿ, ತ್ರಿಜ್ಯ ಎಷ್ಟದ? ತ್ರೀ ಪಾಯಿಂಟ್ ಫೈವ್ ಅದ. ಇದನ್ನ ಹೆಂಗೆ ಬರಿಬೋದಲ್ಲ? ಸೆವೆನ್ ಬೈ ಟು ಅಂತ ಬರಿಬೋದಿಲ್ಲ? ಅಲ್ಲಿ ನಮಗೆ ಕ್ಯಾನ್ಸಲ್ ಮಾಡ್ಕೊಳಕ್ಕೆ ಅನುಕೂಲ ಆಗ್ತೈತೆ, ಅದಕ್ಕೆ ಹಿಂಗೆ ಇಡೋದು ಅನುಕೂಲ. ಸೆವೆನ್ ಬೈ ಟು ಬರ್ಕೋರಿ ಅದು ಇಂಟು ಬ್ರಾಕೆಟ್ ಎತ್ತರ. ಇಲ್ಲಿ ಎತ್ತರ ಯಾವ್ದು ಬರೆಯೋರು? ಆಟಿಕೆ ಎತ್ತರ ಬರೆಯೋರು, ಸಿಲಿಂಡರ್ನ ಎತ್ತರ ಬರಿತೀರೋ ಏನು ಬರಿತೀರಿ? ಸಿಲಿಂಡರ್ನ ಎತ್ತರ ಎಷ್ಟದ? ಹತ್ತದ. ಟೂ ಬೈ ತ್ರೀ ಇಂಟು ಏನ್ರು? ಹಾಂ, ಏನು ಆರ್ ಸ್ಕ್ವೇರ್ ಐತಿ, ಇನ್ನೊಂದು ಸೆವೆನ್ ಬೈ ಟು ಬರಿಬೇಕು. ಕರೆಕ್ಟ್, ನೀವು ಹೇಳೋದು ಬರೀ, ನೀವು ಬರ್ದಿರಲ್ಲ ಸರಿ. ಆರ್ ಸ್ಕ್ವೇರ್ ಇರೋದ್ರಿಂದ ಇನ್ನೊಂದು ಸೆವೆನ್ ಬೈ ಟು ಬರ್ಕೋಬೇಕಲ್ಲಿ. Into seven by two into bracket h ಹತ್ತದ ಹತ್ತದ plus two by three into r ತ್ರಿಜ್ಯ ಮತ್ತು ಸೆವೆನ್ ಬೈ ಟೂನ ಸೆವೆನ್ ಬೈ ಟೂನ. ಇದು ಅರ್ಧಗೋಳದ ತ್ರಿಜ್ಯ, ಆದರೆ ಅದು ಕೂಡ ಅಷ್ಟೇ ಅದ, ಸೆವೆನ್ ಬೈ ಟೂನ ಆಯ್ತು. ಇನ್ನು ಏಳ ಮತ್ತು ಏಳ ಕಟ್ತಾ ಹೊಡೀರಿ. ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ ಹನ್ನೊಂದು ಏಳೆ ಎಪ್ಪತ್ತೇಳು ಬಾಗ್ಲೆ ಎಷ್ಟು ಬರೀನು? ಎರಡು ಬರೀನು.
ಇಂಟು ಬ್ರಕೆಟ್ನಾಗಿನ ಸುಲಭೀಕರಣ ಆಗ್ಬೇಕು. ಏನರ ಕಡ್ತ ಹೋಗ್ತೈತೆ ನೋಡ್ರಿ. ಇದು ಎರಡು ಎರಡು ಹೋಗ್ತೈತಿಲ್ಲ, ಎರಡು ಮೂರು ಅಂಶ ಹೋದಿಲ್ಲ, ಅದು ಟೂ ಮತ್ತು ಟೂ ಹೋಗ್ತದೆ. ಹಾಂ ಹೇಳ್ರಿ, ಇಲ್ಲೇ ಮೂರು ಉಳಿತ, ಹತ್ತು ಮೂರಲೆ ಮೂವತ್ತು, ಮೂವತ್ತ ಒಂದು ಏಳ ಮೂವತ್ತೇಳು ಮೂರು ಅಂಶ. ಸರಿ ಆತಿಲ್ಲ ನೋಡ್ರಿ. ಇದು ten plus seven by three ಅಂದಂಗೆ, ten plus seven by three, ಹತ್ತು ಮೂರಲೆ ಮೂವತ್ತು, ಮೂವತ್ತು ಒಂದು ಏಳು ಮೂವತ್ತೇಳು ಮೂರು ಅಂಶ. ಈಗೇನು ಮಾಡಿರಿ, ಎಪ್ಪತ್ತೇಳು ಮೂವತ್ತೇಳು ಗುಣಿಸ್ರಿ. ಡೈರೆಕ್ಟ್ ಅಂತೂ ಕಡ್ತ ಹೋಗಂಗಿಲ್ಲ, ಎಪ್ಪತ್ತೇಳು ಮೂವತ್ತೇಳು ಗುಣಿಸ್ರಿ. P equal to divided by ಛೇದಾಗ ಏನದ ಬೆಲೆ, ಎರಡು ಮೂರಲೆ ಆರು ಹಂಗೆ ಎರಡು ಸೆವೆಂಟಿ ಸೆವೆನ್ ತರ್ಟಿ ಸೆವೆನ್. ತಪ್ಪು ಹೇಳ್ಬಾರ್ದ, ಕರೆಕ್ಟ್ ಹೇಳ್ಬೇಕು. ಸೆವೆಂಟಿ ಸೆವೆನ್ ಮತ್ತು ತರ್ಟಿ ಸೆವೆನ್ ಗುಣಿಸಿದ್ರೆ ಎಷ್ಟು ಬಂತು? Two eight four nine. ಆರ್ಲೆ ಭಾಗಿಸಿ ಹೇಳ್ರಿ, ಟೂ ಏಯ್ಟ್ ಫೋರ್ ನೈನ್ಗೆ ಆರ್ಲೆ ಭಾಗಿಸ್ರಿ. ಪಟ್ನ ಒಂದು ತರ್ಟಿ ಸೆಕೆಂಡ್ನೇ ಆಗ್ಬೇಕು ಡಿವಿಷನ್, ತಪ್ಪಾಗಬಾರ್ದು. Four hundred and seventy four point eight cubic centimetre ಘನಫಲ ಅಲ್ಲ ಇದು. ಇದು ನಮಗೆ ಪರಿಹಾರ. ಸೊ ಇಷ್ಟಾದ್ರೆ ನಿಮ್ಗೆ ಮಾಡೆಲ್ ಕ್ವಶನ್ ಪೇಪರ್ ಪೂರ್ಣ ಆಯಿತು. ನೆಕ್ಸ್ಟ್ Preparatory ಅದು ಡಿವೈಡ್ ಮಾಡಿ ನೋಡ್ರಿ. ನೋಡ್ರಿ ಮುಂದಿನ ಒಂದು ಪ್ರಶ್ನೆ ಪತ್ರಿಕೆ Preparatory twenty twenty ಟೂಗೆ ಮೊದಲನೇ ಪ್ರಶ್ನೆ. ವೃತ್ತಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಓರೆ ಎತ್ತರ ಎಲ್ ಆಗಿರುವ ಒಂದು ಶಂಕುವಿನ ಭಿನ್ನಕದೆ, ಶಂಕುವಿನ ಭಿನ್ನಕದ ಇದರ ತ್ರಿಜ್ಯಗಳು ಏನದಾವ ಅಂದ್ರೆ ಆರ್ ಒನ್ ಮತ್ತು ಆರ್ ಟು ಅದಾವ. ವೃತ್ತಪಾದದ ತ್ರಿಜ್ಯಗಳು ಆರ್ ಒನ್, ಇದು ಆರ್ ಟು ಮತ್ತು ಓರೆ ಎತ್ತರ ಎಷ್ಟಿದೆ, ಎಲ್ಲಿದೆ. ಮಾನ ಆಗಿರ್ತಕ್ಕಂತಹ ಒಂದು ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ನಿಮ್ಗೆ ಶಂಕುವಿನ ಭಿನ್ನಕದ ಪಾಲ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ನೆನಪು ಮಾಡಿಕೊಟ್ರೆ pi into bracket R one plus R two into L, H ಅಲ್ಲ ಎಲ್, ಓರೆ ಎತ್ತರ. ಇದೆಲ್ಲಿದೆ ನೋಡ್ರಿ, pi into bracket R one plus R two ಎಲ್ಲಿ ಕಾಣಿಸ್ತಾ ಇದೆ ನಿಮಗೆ? ಆಪ್ಷನ್ ಸಿನಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಸಿ ನಮಗೆ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಅನ್ನೋದನ್ನು ಗಮನಿಸ್ತೀವಿ. ಆರ್ ಮಾನ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ ಏನು ಮಾಡ್ತೀರಿ? ಸೂತ್ರ ಏನು? Four pi R square. ಚದರ್ಮಾನಗಳು ಬರಿಬೇಕು. ಬರೀ ಸೂತ್ರ ಕೇಳಿದಾಗ ವಿಸ್ತೀರ್ಣದ ಮೇಲೆ ಇತ್ತಂದ್ರೆ ಚದರ್ಮಾನಗಳು ಬರಿಬೇಕು, ಘನಫಲದ ಮೇಲೆ ಇತ್ತಂದ್ರೆ ಘನಮಾನಗಳು ಅಂತ ಬರಿಬೇಕು. ಇದನ್ನು ಲಕ್ಷ್ಯ ಇರಲಿ, ಇದು ಕೌಂಟ್ ಆಗ್ತೈತೆ ಬರೆಯೋದು. ಮತ್ತು ಒಮ್ಮೊಮ್ಮೆ ಏನು ಗಡ್ಬಡಿ ಆಗ್ತೈತೆ ಅಂದ್ರೆ ಎಕ್ಸಾಮ್ನಾಗ ನಿಮ್ಗೆ ವಿಸ್ತೀರ್ಣದ ಮೇಲೆ ಇರ್ತೈತಿ, ಘನಫಲದ ಮೇಲೆ ಬರ್ದಿರ್ತೀರಿ. ಘನಫಲದ ಮೇಲೆ ಇದ್ದಾಗ ಒಮ್ಮೊಮ್ಮೆ ವಿಸ್ತೀರ್ಣದಾಗ ಬರೀ ಚಾನ್ಸ್. ಅದಕ್ಕೆ ತಾಳ್ಮೆ, ಪೇಷನ್ಸ್, ಸಮಾಧಾನದಿಂದ ಪ್ರಶ್ನೆ ನೋಡೋದು ಗಮನಿಸ್ಬೇಕು ಸರಿ. ಮುಂದಿನ ಪ್ರಶ್ನೆ, ಅರವತ್ನಾಲ್ಕು ಸನ್ ಘನ ಸೆಂಟಿಮೀಟರ್ ಘನಫಲ. ಯಾವುದಕ್ಕೆ ಘನಫಲ ಇದೆ? ಅರವತ್ನಾಲ್ಕು ಘನ ಸೆಂಟಿಮೀಟ್ರ ಕ್ಯೂಬಿಕ್ ಸೆಂಟಿಮೀಟ್ರ ಒಂದು ವರ್ಗ ಘನ ಅದ. ಬಾಹುವಿನ ಘನದ ಬಾಹುವಿನ ಅಳತೆ. ಒಂದು ಘನ ತಗೊಂಡ್ರೆ ನೀವು ಹಿಂಗೊಂದು ಘನ ಅದ, ಹೌದಾ? ಇದು ಘನ ಅಂದ್ಕೊಡ್ರಿ. ಇದು ಎ ಇದ್ರ ಬಾಹು ಆಗಿರಲಿ, ಅಂದ್ರೆ ಉದ್ದ ಅಗಲ ಎತ್ತರ ಎಲ್ಲ ಸೇಮ್ ಇರ್ತಾವೆ ಘನಕ್ಕೆ. ಘನದ ಘನಫಲಕ್ಕೆ ಸೂತ್ರ ಏನು? ಬಾಹು ಗುಂಡ್ಲೆ ಬಾಹು ಗುಂಡ್ಲೆ ಬಾಹು, A cube. A cube equal to sixty four. Sixty ಫೋರನ್ನು ಯಾವುದ್ರ ಗಣ ಆಗಿ ಬರೆಯಕ್ಕೆ ಬರ್ತೈತೆ ನೋಡ್ರಿ. ನಾಲ್ಕರ ಗಣಲ್ಲ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಅಂದ್ರೆ ಎ ಈಕ್ವಲ್ ಟು ಬಾಹು, ಘನದ ಬಾಹು ಎ ಈಕ್ವಲ್ ಟು ಎಷ್ಟಾಯ್ತು? ನಾಲ್ಕು ಆಯ್ತು. ಏನು ಬರೀತೀರಿ? ನಾಲ್ಕು ಸೆಂಟಿಮೀಟ್ರ್ ಆಯ್ತೋ ಇಲ್ಲ? ನಾಲ್ಕು ಸೆಂಟಿಮೀಟರ್. ತಿಳಿತಲ್ಲ ಎಲ್ಲರಿಗೂ ಇಷ್ಟ? ಸರಿ, ಮುಂದಿನ ಒಂದು ಪ್ರಶ್ನೆ. ಚಿತ್ರದಲ್ಲಿ ತೋರಿಸಿರುವಂತೆ ಸಿಲಿಂಡರ್ನ ವೃತ್ತಾಕಾರದ ಮೇಲ್ಭಾಗವನ್ನು ಶಂಕುವು ಸಂಪೂರ್ಣವಾಗಿ ಆವರಿಸುವಂತೆ, ಕೆಳಗೆ ಸಿಲಿಂಡರ್ ಐತಿ, ಮ್ಯಾಲ ಶಂಕುವಿನ ಆಕಾರದಾಗ ಒಂದು ಡೇರೆ ಹಾಕಿದ್ದಾರೆ. ಸಿಲಿಂಡರ್ನ ಎತ್ತರ ಮತ್ತು ತ್ರಿಜ್ಯಗಳನ್ನು ಕೊಟ್ಟಿದ್ದಾರೆ, two metre two point one. ಸಿಲಿಂಡರ್ಗೆ ಸಂಬಂಧಪಟ್ಟಂಗೆ ದತ್ತಾಂಶ ಬರೀನು, ನೀವು ಬರೀರಿ. ಸಿಲಿಂಡರ್ನ ಭಾಗ ಇದಕ್ಕೆ ಸಂಬಂಧಪಟ್ಟಂಗೆ ಇದರ ತ್ರಿಜ್ಯ ಎರಡು ಮೀಟರ್ ಇದೆ, ಆರ್ ಈಕ್ವಲ್ ಟು ಎರಡು ಮೀಟರ್, ಮತ್ತು ಎತ್ತರ ಎರಡು ಪಾಯಿಂಟ್ ಒಂದು ಮೀಟರ್ ಇದೆ, ಟೂ ಪಾಯಿಂಟ್ ಒನ್ ಮೀಟರ್. ಆಮೇಲೆ ಇಷ್ಟಿರಬೇಕಾದ್ರೆ two point one metre two point one metre ಇಷ್ಟಿದೆ. ಶಂಕುವಿನ ಓರೆ ಎತ್ತರ, ಶಂಕುವಿಗೆ ಸಂಬಂಧಪಟ್ಟಂಗೆ ತ್ರಿಜ್ಯನೂ ಅಷ್ಟೇ ಟೂ ಮೀಟರ್ನ, ಇದಕ್ಕೂ ಏನು ಬದಲಾಗಂಗಿಲ್ಲ, ಯಾಕಂದ್ರೆ ಅದ್ರ ಮೇಲೆ ಅದನ್ನ ಹಾಕಿದ್ದಾರೆ ಒಂದಕ್ಕೊಂದು ಹೊಂದುವಂಗೆ. ತ್ರಿಜ್ಯ ಟೂ ಮೀಟರ್ ತಗೋರಿ, ಓರೆ ಎತ್ತರ L equal to two point eight metre. ಆದರೆ ಶ ಡೇರೆಯನ್ನು ನಿರ್ಮಿಸಲು ಬಳಸುವ ತಾಡಪತ್ರಿಯ ವಿಸ್ತೀರ್ಣ, ಡೇರೆಗೆ ಬೇಕಾಗುವ ತಾಡಪತ್ರಿ ತಾಡಪತ್ರಿಯ ವಿಸ್ತೀರ್ಣ ತಾಡಪತ್ರಿಯ ವಿಸ್ತೀರ್ಣ ಎಷ್ಟು ಕೇಳ್ತಾನೆ. ಇದನ್ನು ಕ್ವಶನ್ ಮಾರ್ಕ್ ಇಡ್ರಿ. ಅಂದ್ರೆ ಇದ್ರಾಗ ಎರಡು ಭಾಗ ಬಂದು, ಸಿಲಿಂಡರ್ನ ಭಾಗದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೋಬೇಕು, ಶಂಕುವಿನ ಭಾಗದ್ದನ್ನು ಕೂಡ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೋಬೇಕು, ಎರಡು ಕೂಡಿಸ್ಕೋಬೇಕು. ಈಗ ಬೇಕಾಗುವ ತಾಡಪತ್ರಿಯ ವಿಸ್ತೀರ್ಣ ಈಕ್ವಲ್ ಟು ಬೇಕಾಗುವ ತಾಡಪತ್ರಿಯ ವಿಸ್ತೀರ್ಣ ಅಂತ ಹಿಂಗೆ ಬರೆದ್ಬಿಡ್ರಿ. ಬೇಕಾಗುವ ತಾಡಪತ್ರಿಯ ವಿಸ್ತೀರ್ಣ ಈಕ್ವಲ್ ಟು ವಿಸ್ತೀರ್ಣ ಈಕ್ವಲ್ ಟು ಸಿಲಿಂಡರ್ನ ಸಿಲಿಂಡರಿನ ಎಲ್ ಎಸ್ ಎ ಅಂತ ಬರೀತೀನಿ ನಾ, ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಂದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಮತ್ತು ಶಂಕು ಐತಲ್ಲ ಮ್ಯಾಲ, ಇದ್ರದ್ದು ಪೂರ್ಣ ತಗೋತಾರೆ, ಪಾರ್ಶ್ವ ತಗೋತಾರೆ. ಶಂಕುವಿನ ಎಲ್ ಎಸ್ ಎ ಕಾಡಾಗ್ತೈತಿ.
ಶಂಕುವಿನ ಎಲ್ ಎಸ್ ಎ. ಸಿಲಿಂಡರ್ನ ಭಾಗದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಹೇಳ್ರಿ. ಟೂ ಏನು ಪೈ ಆರ್ ಎಚ್. ಶಂಕುವಿನ ಭಾಗದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಬರೀಬೇಕು. Pi R L. Pi R ಸಾಮಾನ್ಯ ತೆಗೆದು ಬಿಡ್ರಿ, ಈಸಿ ಆಗ್ತದೆ. ಟೂ ಎಚ್ ಪ್ಲಸ್ ಎಲ್ ಬರಿಬೇಕು. ಇನ್ನು ಬೆಲೆಯನ್ನು ಹಾಕ್ರಿ. Pi twenty two divided by seven, ತ್ರಿಜ್ಯ ಎಷ್ಟದ? ಎರಡು ಅದ. ಟೂ ಇಂಟು ಎಚ್, ಸಿಲಿಂಡರ್ನ ಎತ್ತರ ಟೂ ಪಾಯಿಂಟ್ ಒನ್ ಅಂದರೆ ಟ್ವೆಂಟಿ ಒನ್ ಬೈ ಟೆನ್ ಬರೀರಿ. ಅದು ಟೂ ಪಾಯಿಂಟ್ ಒನ್ ಅಂದರೆ ಟ್ವೆಂಟಿ ಒನ್ ಬೈ ಟೆನ್ ಹಾಕೊಳ್ಳೋದು ಚಲೋ. ಇದು ಟ್ವೆಂಟಿ ಏಯ್ಟ್ ಬೈ ಟೆನ್ ಬರಿಬೋದಲ್ಲ, ನಮ್ಮ ಲೆಕ್ಕಾಚಾರಕ್ಕೆ ಸುಲ್ ಸುಲಭ ಆಗಲ್ಲ ಅಂತ ಮಾಡ್ತಾ ಇದ್ದೀನಿ ಅಷ್ಟೆ. ಈಗ ಕಡತ ಹೋಗಂಗಿಲ್ಲ, ನಲ್ವತ್ನಾಲ್ಕು ಏಳು ಅಂಶ ಬರೀರಿ. ನಲ್ವತ್ನಾಲ್ಕು ಏಳು ಅಂಶ ಇಂಟು ಇಪ್ಪತ್ತೊಂದು ಎರಡಲೇ ನಲ್ವತ್ತೆರಡು. ಇಲ್ಲಿ ನೋಡ್ರಿ ಲಸ ಹತ್ತು ಬಂತು, ಇಲ್ಲಿ ಕಡ್ತಾ ಹೊಡಿಬೇಡ್ರಿ, ಎರಡೊಂದ್ಲೆ ಎರಡು ಐದ್ಲೆ ಹೊಡಿಬೇಡ್ರಿ. ಹೊಡಿಲಿಲ್ಲ ಅಂದ್ರೆ ನಿಮ್ಗೆ ಇಲ್ಲೂ ಹತ್ತ ಅಲ್ಲಿ ಹತ್ತದ, ಲಸ ತೊಗೊಳಕ್ಕೆ ಈಸಿ ಆಗ್ತದೆ. ಇಪ್ಪತ್ತೊಂದು ಎರಡಲೇ ನಲ್ವತ್ತು ಎರಡು, ನಲ್ವತ್ತೆರಡು ಪ್ಲಸ್ ಎಷ್ಟು ಬರಿಬೇಕು? ಇಪ್ಪತ್ತೆಂಟು ಬರಿಬೇಕು, ಹೌದಾ? ನಲ್ವತ್ನಾಲ್ಕು ಏಳು ಅಂಶ ಗುಂಡ್ಲೆ ಈಕ್ವಲ್ ಟು ನಲ್ವತ್ನಾಲ್ಕು ಏಳು ಅಂಶ ಇಂಟು ನಲ್ವತ್ನಾಲ್ಕು ಏಳು ಅಂಶ ಇಂಟು ನಲ್ವತ್ತೆರಡು ಐವತ್ತು ಅರವತ್ತು ಎಪ್ಪತ್ತು ಹತ್ತು ಅಂಶ, seventy by ten, seventy divided by ಏನು ಬಂತು ನೋಡ್ರಿ, ಟೆನ್ ಬಂತು. ಜೀರೋ ಜೀರೋ ಹೊಡೆದಾಕ್ರಿ, ಏಳು ಏಳು ಹೊಡೆದಾಕ್ರಿ, ಉಳಿತು ಎಷ್ಟು? ನಲ್ವತ್ನಾಲ್ಕು ಚದರ ಸೆಂಟಿಮೀಟರ್. ಅರ್ಥ ಆಯ್ತಾ ಇಲ್ಲ? ಇಲ್ಲೇನು ದರ ರೇಟ್ ಅದೇನು ಕೊಟ್ಟಿಲ್ಲ ನಾವು. ಇಷ್ಟು ಚ ಚದರ ಮೀಟ್ರ್ಕ ಚದರ ಸೆಂಟಿಮೀಟ್ರ್ ಅಲ್ಲಿದು ಚದರ್ ಮೀಟರ್ ಬರಿಬೇಕು ನೋಡ್ರಿ. ಇಂಥ ತಪ್ಪುಗಳು ಆಗ್ತಿರ್ತಾವ, ಲಕ್ಷ ಯೂನಿಟ್ ಯಾವ್ದು ಕೊಟ್ಟಿದ್ದಾರೆ ನೋಡ್ಬೇಕು. ನಲ್ವತ್ನಾಲ್ಕು ಚದರ ಮೀಟ್ರ್ ನೋಡ್ರಿ. ಏನಾಯ್ತು ಮತ್ತೆ ಪ್ರಶ್ನೆ ನೋಡ್ರಿ, ಬಿಳಿಸ್ ಬಳಸಲು ತಾಡ್ಪತ್ರಿ ವಿಸ್ತೀರ್ಣ ಕಡಿಯೋದು. ಅದಕ್ಕೇನು ಹಿಂಗೆ ಒಂದು ಚದರ ಮೀಟ್ರಿಗೆ ಹದಿನೈದು ರೂಪಾಯಿ ಆದ್ರೆ ಖರ್ಚು ಎಷ್ಟಾಗ್ತೈತಿ ಹಿಂಗೇನು ಕೇಳಿಲ್ಲ. ಹಂಗೆ ಕೇಳಿ ಹಂಗೊಮ್ಮೆ ಕೇಳಿರ್ತಾರೆ, ಅದನ್ನು ಗುಣಾಕಾರ ಮಾಡಿ ಇಡ್ಬೇಕಾಗ್ತದೆ ಲಾಸ್ಟ್. ಆದ್ದರಿಂದ ಬೇಕಾಗುವ ಬೇಕಾಗುವ ಡೇರೆಗೆ ಬೇಕಾಗುವ, ಆದ್ದರಿಂದ ಡೇರೆಗೆ ಅಂತ ಬರೀರಿ, ಅಥವಾ ಡೇರೆ ನಿರ್ಮಿಸಲು ಬೇಕಾಗುವ ತಾಡಪತ್ರಿ ವಿಸ್ತೀರ್ಣ ಇಕ್ಕೊಟ್ಟು ಯಾಕೆ ಕಾಡಕತ್ತಿದು? ಬೇಕಾಗುವ ತಾಡಪತ್ರಿ ತಾಡಪತ್ರಿಯ ವಿಸ್ತೀರ್ಣ ವಿಸ್ತೀರ್ಣ ಎ ಈಕ್ವಲ್ ಟು ನಲವತ್ನಾಲ್ಕು ಚದರ ಮೀಟರ್, ನಲವತ್ನಾಲ್ಕು ಚದರ ಮೀಟರ್ ಆಗ್ತದೆ. ಭಾಳ ಸುಲಭ ಪ್ರಶ್ನೆ ಇದೆ ನೋಡ್ರಿ. ಮುಂದಿನ ಒಂದು ಪ್ರಶ್ನೆ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಟು ಏನು ಬಂದಿದೆ ಅಂತ ನೋಡ್ರಿ.